ನಮಸ್ತೆ ಎಲ್ರಿಗೂ, ನಾನು ಶ್ವೇತಾ. ಇವತ್ತಿನ ತರಗತಿಯಲ್ಲಿ ದ್ವಿತೀಯ ಬಿಎ ರಾಜ್ಯಶಾಸ್ತ್ರ ವಿದ್ಯಾರ್ಥಿಗಳಿಗೆ DSC 7 ಪತ್ರಿಕೆಗೆ ಸಂಬಂಧಿಸಿದಂತೆ ಪ್ರಾಚೀನ ಭಾರತದ ರಾಜಕೀಯ ವಿಚಾರಗಳು ಮತ್ತು ಸಂಸ್ಥೆಗಳು ಎಂಬ ಪತ್ರಿಕೆಯಲ್ಲಿ ಬರುವಂಥ ಪ್ರಮುಖ ಮಾದರಿ ಪ್ರಶ್ನೋತ್ತರಗಳ ಜೊತೆಗೆ ರಿವಿಷನ್ ತರಗತಿಯನ್ನು ನಾನು ಆರಂಭಿಸಿದ್ದೇನೆ. ಈ ಹಿಂದೆ ಕೂಡ ಈ ಪತ್ರಿಕೆಗೆ ಸಂಬಂಧಿಸಿದಂಥ ವಿಡಿಯೋವನ್ನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಕೂಡ ನೀವು ನೋಡ್ಬೋದು. ಇವತ್ತು ಒಂದು ಪ್ರಮುಖ ಪ್ರಶ್ನೆ ಏನು ಅಂತ ಹೇಳಿದರೆ, ಕೊನೆಯ ಚಾಪ್ಟರ್ದಿದು ವ್ಯಾಸ ಮಹಾಭಾರತದಲ್ಲಿ ಅಡಕವಾಗಿರುವ ಪ್ರಮುಖ ರಾಜಕೀಯ ಚಿಂತನೆಗಳು ಮತ್ತು ಶಾಂತಿ ಪರ್ವದಲ್ಲಿನ ರಾಜಧರ್ಮ. ವ್ಯಾಸ ಮಹಾಭಾರತದಲ್ಲಿ ಅಡಕವಾಗಿರುವ ಪ್ರಮುಖ ರಾಜಕೀಯ ವಿಚಾರಗಳು ಯಾವುದೆಲ್ಲ, ಜೊತೆಗೆ ರಾಜಧರ್ಮದ ಕುರಿತಾಗಿ ಶಾಂತಿ ಪರ್ವದಲ್ಲಿ ಯಾವೆಲ್ಲ ವಿಚಾರಗಳನ್ನು ತಿಳಿಸಲಾಗಿದೆ ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಪರೀಕ್ಷಾ ದೃಷ್ಟಿಯಿಂದ ಈ ಪ್ರಶ್ನೆಗೆ ಉತ್ತರವನ್ನು ನೀವು ತಿಳ್ಕೊಳ್ಳೋದು ಅತ್ಯಂತ ಅಗತ್ಯ. ಹಾಗಾಗಿ ಮಹಾಭಾರತ ಅನ್ನುವಂತಹದ್ದು ಒಂದು ಮಹಾಕಾವ್ಯ, ಜೊತೆಗೆ ಐತಿಹಾಸಿಕ ಆಧಾರವೂ ಕೂಡ ಹೌದು. ಭಾರತದ ಇತಿಹಾಸವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ನಮ್ಮ ಸಂಸ್ಕೃತಿ, ಧಾರ್ಮಿಕ ಆಚಾರ ವಿಚಾರ, ಭೌಗೋಳಿಕ ಹಿನ್ನೆಲೆ, ಸಾಮಾಜಿಕ ಜೀವನ, ಆರ್ಥಿಕ ಜೀವನ ಹೇಗಿತ್ತು ಭಾರತದ್ದು ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಈ ಮಹಾಕಾವ್ಯಗಳು ನಮಗೆ ತುಂಬ ಸಹಕಾರಿಯಾಗಿವೆ ಅಂತ ನಾವು ಹೇಳಬಹುದು. ವ್ಯಾಸ ಬರೆದಂಥ ಮಹಾಭಾರತದಿಂದ ನಮ್ಮ ದೇಶದ ಸಂಸ್ಕೃತಿ ಮತ್ತು ವಿಚಾರಗಳಿಗೆ ಮಹತ್ವ ಸಿಕ್ಕಿದ ಹಾಗೆಯೇ ರಾಜಕೀಯ ವಿದ್ಯಾರ್ಥಿಗಳಾಗಿ ನಮಗೆ ರಾಜಕೀಯ ಚಿಂತನೆಯ ಕುರಿತಾದ ಹಲವು ವಿಚಾರಗಳು ಈ ವ್ಯಾಸ ಮಹಾಭಾರತ ಎಂಬಂಥ ಮಹಾಕಾವ್ಯದಲ್ಲಿ ಸಿಗುತ್ತೆ. ಮಹಾಭಾರತವು ವಿಶ್ವದ ಅತಿ ದೊಡ್ಡ ಮಹಾಕಾವ್ಯವಾಗಿದ್ದು 1 ಲಕ್ಷ ಶ್ಲೋಕಗಳನ್ನು ಒಳಗೊಂಡಿದೆ ಅಂತ ಹೇಳಿ ನಾವು ಅದನ್ನು ಅರ್ಥ ಮಾಡ್ಕೊಳ್ಬಹುದು. ಇಲಿಯಡ್ ಮತ್ತು ಒಡಿಸಿ ಎರಡೂ ಕಾವ್ಯಗಳನ್ನು ಜೊತೆ ಸೇರಿಸಿದ್ರೆ ಮಹಾಭಾರತ ಅದಕ್ಕಿಂತ ದೊಡ್ಡ ಮಹಾಕಾವ್ಯ ಆಗುತ್ತೆ ಅಂತ ಹೇಳಿ, ವಿಶ್ವದ ಅತಿ ಪ್ರಾಚೀನವಾದ ಅತಿ ದೊಡ್ಡ ಮಹಾಕಾವ್ಯ ಅಂತೇಳಿ ನಾವು ಮಹಾಭಾರತವನ್ನು ಕರಿತೇವೆ. 1 ಲಕ್ಷಕ್ಕೆ ಅದಕ್ಕಿಂತಲೂ ಹೆಚ್ಚು ಶ್ಲೋಕಗಳನ್ನು ಈ ಮಹಾಭಾರತ ಒಳಗೊಂಡಿದೆ. ಇದು ಪ್ರಾಚೀನ ಭಾರತದ ರಾಜಕೀಯ ಚಿಂತನೆ, ಇತಿಹಾಸ, ಪುರಾಣ ಹಾಗೂ ತತ್ವಜ್ಞಾನವನ್ನು ಒಳಗೊಂಡಿದ್ದು ಪ್ರಾಚೀನ ಭಾರತದ ಬೌದ್ಧಿಕ ಚಿಂತನೆಯ ವಿಶ್ವಕೋಶ ಅಂತ ಹೇಳಿ ಇದನ್ನು ನಾವು ಕರಿತೇವೆ. ಹಿಂದೂ ಧರ್ಮದ ಪವಿತ್ರ ಗ್ರಂಥವಾಗಿರುವ ಭಗವದ್ಗೀತೆಯನ್ನ ಮಹಾಭಾರತ ಒಳಗೊಂಡಿದ್ದು ತಾತ್ವಿಕ ಮತ್ತು ರಾಜಕೀಯ ತತ್ವ ಆದರ್ಶಗಳನ್ನು ಇದರಲ್ಲಿ ಕಾಣಬಹುದು. ಭಗವದ್ಗೀತೆಯಲ್ಲಿರುವಂಥ ಪ್ರಮುಖ ವಿಚಾರಗಳು, ಇಂದು ನಾವು ದೇಶದಲ್ಲಿ ನಡೀತಾ ಇರುವಂಥ ಪ್ರಮುಖ ರಾಜಕೀಯ ಘಟನೆಗಳು ಆ ಕಾಲದಲ್ಲಿ ಹೇಗಿತ್ತು, ಅಲ್ಲಿ ಯಾವ ರೀತಿ ಶ್ರೀಕೃಷ್ಣ ಮಾರ್ಗದರ್ಶನ ಕೊಡ್ತಾನೆ, ಭೀಷ್ಮ ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ ಅನ್ನೋದರಲ್ಲಿ ಹಲವು ಅಂಶಗಳನ್ನು ನಾವು ಗಮನಿಸಬಹುದು. ಹಾಗಾಗಿ ರಾಜಕೀಯ ಅಥವಾ ರಾಜಕೀಯ ಚಿಂತನೆ ಅನ್ನುವಂಥದ್ದು ಯಾವತ್ತೂ ಕೂಡ ನಿಂತ ನೀರಲ್ಲ. ಭಾರತದಲ್ಲಿ ರಾಜಕೀಯ ಚಿಂತನೆ ಉಗಮವಾಗಿದ್ದಕ್ಕೆ ಸಮರ್ಪಕವಾದ ಆಧಾರಗಳು ನಮಗೆ ಲಭ್ಯವಾಗದೇ ಇದ್ದಿರಬಹುದು. ಕೌಟಿಲ್ಯನ ಅರ್ಥಶಾಸ್ತ್ರ, ಶುಕ್ರಾಚಾರ್ಯರಾಗಿರಬಹುದು, ಜೊತೆಗೆ ಭೀಷ್ಮ, ಶ್ರೀಕೃಷ್ಣ ಇವರಿಗಿಂತಲೂ ಹಿಂದೆ ನಮ್ಮ ದೇಶದಲ್ಲಿ ರಾಜಕೀಯ ಚಟುವಟಿಕೆಗಳು ನಡೀತಾ ಇತ್ತಾ ಅನ್ನೋದಕ್ಕೆ ನಮ್ಮಲ್ಲಿ ಒಂದು ಅತ್ಯಲ್ಪ ಆಧಾರಗಳನ್ನು ನಾವು ಪಡೆದುಕೊಂಡಿದ್ದೇವೆ. ಆದರೆ ಬೇರೆ ದೇಶಗಳಿಗೆ ನಾವು ಹೋಲಿಸಿದರೆ ಭಾರತದಷ್ಟು ಸಂಪತ್ಭರಿತವಾಗಿ ರಾಜಕೀಯ ಚಿಂತನೆ ಉಗಮವಾಗಿದ್ದನ್ನು ಬೇರೆ ಎಲ್ಲೂ ಕೂಡ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ತಾತ್ವಿಕತೆ, ಧಾರ್ಮಿಕತೆ, ರಾಜಕೀಯ ತತ್ವಾದರ್ಶಗಳು, ಮೌಲ್ಯಗಳು ಎಲ್ಲವೂ ಕೂಡ ಒಂದಕ್ಕೊಂದು ಬೆರೆತು ಜೊತೆ ಜೊತೆಗೆ ಸಾಗ್ತಾ ಇದ್ದುದನ್ನು ನಾವು ಕಾಣಬಹುದು. ಈ ಮಹಾಭಾರತದಲ್ಲಿ ನಡೆದಂಥ ಪ್ರಮುಖ ಘಟನೆಗಳು ಕ್ರಿಸ್ತಪೂರ್ವ 10ನೇ ಶತಮಾನದಿಂದ 8ನೇ ಶತಮಾನದ ಒಳಗೆ ನಡೆದಿವೆ ಅಂತ ಹೇಳಿ ಇತಿಹಾಸಕಾರರು ಅಭಿಪ್ರಾಯವನ್ನ ಪಡ್ತಾರೆ. ಈ ಮಹಾಭಾರತ ಯಾಕಾಗಿ ನಡೆಯಿತು, ಮಹಾಕಾವ್ಯ ಬರೆಯುವಂಥ ಉದ್ದೇಶ ಏನಾಗಿತ್ತು ಅಂತ ಹೇಳಿ ನಾವು ನೋಡೋದಾಗಿದ್ರೆ, ಸಾಮಾನ್ಯವಾಗಿ ರಾಜತ್ವ, ರಾಜಕೀಯ ಚಿಂತನೆ, ರಾಜ್ಯ ಇವೆಲ್ಲವೂ ಕೂಡ ಒಂದು ಉತ್ತಮ ವ್ಯವಸ್ಥೆಯನ್ನು ಕಟ್ಟುವಂತಾಗಿದೆ. ಜನರನ್ನು ವ್ಯವಸ್ಥಿತವಾಗಿ ಸಂಘಟಿಸಿ ಆಡಳಿತ ನಡೆಸುವಂಥದ್ದಕ್ಕೆ ಒಂದು ರಾಜ್ಯ ಬೇಕು, ರಾಜಕೀಯ ಸಂಘಟನೆ ಬೇಕಾಗುತ್ತೆ. ಅದೇ ರೀತಿ ಹಸ್ತಿನಾಪುರದ ಸಾಮ್ರಾಜ್ಯಕ್ಕಾಗಿ ಕೌರವ ಮತ್ತು ಪಾಂಡವರ ನಡುವೆ ನಡೆದಂಥ ಕುರುಕ್ಷೇತ್ರ ಯುದ್ಧ ಜೊತೆಗೆ ಆ ಸಂದರ್ಭದಲ್ಲಿ ವ್ಯಾಸ ಮಹಾಭಾರತದಲ್ಲಿ ರಾಜಧರ್ಮ ಹೇಗಿತ್ತು, ರಾಜನ ನೀತಿ ಹೇಗಿತ್ತು, ಶಾಂತಿ, ಸತ್ಯ, ಪ್ರಾಮಾಣಿಕತೆ, ನೈತಿಕತೆ, ನಂಬಿಕೆ, ಶ್ರದ್ಧೆಗಳ ಸಾರವನ್ನೇ ಇದರಲ್ಲಿ ನಾವು ಕಾಣಬಹುದು ಅಂತ. ಮಹಾಭಾರತ ಅಂದ ತಕ್ಷಣ ನಮಗೆ ಕೌರವ ಮತ್ತು ಪಾಂಡವರ ನಡುವೆ ನಡೆದಂಥ ಯುದ್ಧ, ಆಸ್ತಿಗಾಗಿ ನಡೆದಂಥ ಯುದ್ಧ, ಯಾವಾಗ ಕೌರವರು ಪಾಂಡವರಿಗೆ ಸಲ್ಲಬೇಕಾದ ನಿಜವಾದ ಪಾಲು ಕೊಡ್ಲಿಕ್ಕೆ ಒಪ್ಪೋದಿಲ್ವೋ ಅದಕ್ಕಾಗಿ ಯುದ್ಧ ಆರಂಭವಾಗಿತ್ತು ಅನ್ನೋದು ನಾವು ಸರಳವಾಗಿ ಒಂದು ಹೇಳ್ಕೊಂಡು ಬಂದಿರುವಂಥದ್ದು. ಆದರೆ ಇದು ಕೇವಲ ಹಸ್ತಿನಾಪುರದ ಸಾಮ್ರಾಜ್ಯವನ್ನು ಪಡ್ಕೊಳ್ಳುವಂಥ ಹೋರಾಟ ಆಗಿರಲಿಲ್ಲ, ಬದಲಾಗಿ ಸತ್ಯದ ಯುದ್ಧ ಆಗಿತ್ತು, ಧರ್ಮದ ಯುದ್ಧ ಆಗಿತ್ತು. ರಾಜತ್ವ ಸಾಮರ್ಥ್ಯ ಇರುವಂಥ ವ್ಯಕ್ತಿಯೇ ರಾಜ ಆಗಬೇಕಾದ್ರೆ ಆತ ರಾಜಧರ್ಮವನ್ನು ಪಾಲಿಸಬೇಕಲ್ವಾ. ತ್ಯಾಗ ಆಗಿರಬಹುದು, ಏಕತೆ ಆಗಿರಬಹುದು, ಮಹಿಳೆಯರಿಗೆ ಕೊಡುವಂಥ ಗೌರವ ಆಗಿರ್ಬೋದು, ಸಮಾಜದಲ್ಲಿ ಉತ್ತಮ ಜೀವನವನ್ನು ನಡೆಸಲಿಕ್ಕೆ ನೈತಿಕ ಮೌಲ್ಯಗಳನ್ನು ಹೇಗೆ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು, ಇವೆಲ್ಲವೂ ಕೂಡ ನಾವು ಮಹಾಭಾರತದಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಯುದ್ಧ ಕೂಡ, ಯುದ್ಧ ಅನಿವಾರ್ಯ ಆದರೆ ಮಾತ್ರ ಯುದ್ಧ ಮಾಡಬೇಕು, ಅದರಲ್ಲೂ ಕೂಡ ಧರ್ಮ ಯುದ್ಧದ ಉಲ್ಲೇಖಗಳಿವೆ. ಯುದ್ಧ ಅಂದ ತಕ್ಷಣ ನಮಗೆ ಬರೋದು ಹಿಂಸೆಯಿಂದ ನಾವು ಯಾರನ್ನು ಪೀಡಿಸಿ ನಮಗೆ ಬೇಕಾದಂಥ ಲಾಭವನ್ನು ನಾವು ಪಡ್ಕೊಳ್ಬಹುದು ಅಂತ. ಆದರೆ ಒಂದು ಉತ್ತಮ ಕಾರಣಕ್ಕಾಗಿ ನಾವು ಯುದ್ಧ ಮಾಡಿದರೆ ಅದಕ್ಕೆ ಯಾವತ್ತೂ ಕೂಡ ನಾವು ಯುದ್ಧ ಮಾಡಿದ್ದೇವೆ ಅನ್ನುವಂಥ ಭಯ ಆಗಲಿ ಅಥವಾ ಅದರ ಬಗ್ಗೆ ನಾವು ಮರುಗುವ ಅವಶ್ಯಕತೆ ಇಲ್ಲ ಅಂತ ಶ್ರೀಕೃಷ್ಣ ಹೇಳಿದ್ದನ್ನು ಕೂಡ ನಾವು ಈ ಮಹಾಭಾರತದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ವ್ಯಾಸ ಮಹಾಭಾರತವು ಭಾರತದ ಪರಂಪರೆ ಕೇವಲ ಆದರ್ಶತೆ ಮತ್ತು ಅಹಿಂಸೆಗೆ ಸೀಮಿತವಾಗದೆ ನಿಜವಾದ ರಾಜಕೀಯ ತಂತ್ರಗಾರಿಕೆಯನ್ನು ವಿಶ್ವಕ್ಕೆ ಪರಿಚಯಿಸಿದೆ ಅಂತ ಹೇಳಬಹುದು. ಭಾರತ ಅಂದ ತಕ್ಷಣ ಇತರೆ ರಾಷ್ಟ್ರದ ಜನರಿಗೆ ಏನನ್ನಿಸ್ತದೆ ಅಂತ ಹೇಳಿದ್ರೆ, ಭಾರತ ಅಂದ ತಕ್ಷಣ ಆದರ್ಶತೆ, ಐಡಿಯಲ್ ಸ್ಟೇಟ್ ಅನ್ನುವಂಥದ್ದು, ಉತ್ತಮ ಆದರ್ಶ ರಾಜ್ಯ ಹೇಗಿರಬೇಕು, ಮೌಲ್ಯಗಳನ್ನೇ ಜೀವಿಸುವಂತಹ ಒಂದು ರಾಷ್ಟ್ರ ನಮ್ಮ ಭಾರತ ಅಂತ ಹೇಳ್ಬೋದು. ಇನ್ನೊಂದು ಅಹಿಂಸೆ.
ಬೌದ್ಧ ಜೈನ ಧರ್ಮ ಅಲ್ಲಿಂದ ಪ್ರಾರಂಭವಾದ ಅಹಿಂಸಾ ತತ್ವದ ಚಿಂತನೆ ಮಹಾತ್ಮ ಗಾಂಧೀಜಿಯವರು ವಿಶ್ವಕ್ಕೆ ಅಹಿಂಸೆ ಅನ್ನುವಂಥ ಒಂದು ಪ್ರಬಲ ಆಯುಧವನ್ನು ನೀಡಿದರು. ಆದರೆ ಭಾರತ ಅಂದರೆ ಕೇವಲ ಅಹಿಂಸಾ ತತ್ವ ಅಲ್ಲ, ಕೇವಲ ಮೌಲ್ಯಗಳಲ್ಲಿ ಜೀವಿಸಿರುವಂಥ ಆದರ್ಶ ರಾಜ್ಯ ಅಲ್ಲ. ಅದರ ಬದಲಾಗಿ ನಿಜವಾದ ರಿಯಲ್ ಪೊಲಿಟಿಕ್ ಅಂತ ಹೇಳ್ತೀವಲ್ಲ, ನಿಜವಾದ ರಾಜಕೀಯ ತಂತ್ರಗಾರಿಕೆಯನ್ನು ನಾವು ಹೇಗೆ ಹೆಣಿಬೇಕು ಅನ್ನೋದನ್ನು ಭಾರತದಿಂದ ನೋಡಿ, ಭಾರತವನ್ನು ನೋಡಿ ಇತರ ರಾಷ್ಟ್ರಗಳು ಕಲಿಬೇಕು. ಆ ರೀತಿಯಾದ ರಾಜಕೀಯ ಚಿಂತನೆಯನ್ನು ನಾವಿಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ಬರುವಂಥ ಎರಡು ಪ್ರಮುಖ ವ್ಯಕ್ತಿಗಳು ಶ್ರೀಕೃಷ್ಣ ಮತ್ತು ಶಕುನಿ. ಶ್ರೀಕೃಷ್ಣ ಮತ್ತು ಶಕುನಿಯ ಮೂಲಕ ರಾಜಕೀಯ ತಂತ್ರಗಾರಿಕೆಯನ್ನು ಯಾವ ರೀತಿಯಲ್ಲಿ ಹೆಣಿಬೇಕು ಎಂಬುದಕ್ಕೆ ಪ್ರಾಯೋಗಿಕ ವಿಚಾರಗಳನ್ನು ಮಹಾಭಾರತದಲ್ಲಿ ಸ್ಪಷ್ಟಪಡಿಸಿದ್ದು, ಪ್ರಸ್ತುತವಾಗಿ ಭಾರತ ವಿಶ್ವದಲ್ಲಿ ಬಲಾಢ್ಯ ರಾಷ್ಟ್ರವಾಗಿ ಮೂಡಲು ಮಹಾಭಾರತದ ರಾಜಕೀಯ ಚಿಂತನೆಯ ಪ್ರಭಾವ ಬೀರಿದೆ ಅಂತ ನಾವು ಹೇಳಬಹುದು. ಈ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆ ಅಂದ ತಕ್ಷಣ ಪ್ರಸ್ತುತ ಕಾಲದಲ್ಲಿ ಇದು ಪ್ರಸ್ತುತ ಅಲ್ವಾ ಅಂತ ಕೇಳಿದ್ರೆ, ಖಂಡಿತವಾಗ್ಲೂ ಪ್ರಸ್ತುತ ನಮ್ಮ ದೇಶದಲ್ಲಿ, ದೇಶದ ಆಸುಪಾಸಿನಲ್ಲಿ ನಡೀತಾ ಇರುವಂಥ ರಾಜಕೀಯ ಘಟನೆಗಳಿಗೆಲ್ಲವೂ ಕೂಡ ಅಂದಿನ ಪ್ರಾಚೀನ ಭಾರತದಲ್ಲಿದ್ದ ರಾಜಕೀಯ ಚಿಂತನೆಗಳು ಮಾರ್ಗದರ್ಶನ ಕೊಡ್ತಿದ್ದನ್ನು ನೋಡಬಹುದು. ಎಷ್ಟು ಸಂದರ್ಭದಲ್ಲಿ ವಿಶೇಷವಾಗಿ 1962ನೇ ಇಸವಿಯಲ್ಲಿ ಭಾರತ ಚೀನಾ ಯುದ್ಧ ಆದಾಗ ಭಾರತ ಒಂದು ಅತಿಯಾಗಿ ಆದರ್ಶತೆಯನ್ನು ನಂಬಿಕೊಂಡಂಥ ರಾಷ್ಟ್ರ. ಯಾವತ್ತೂ ಕೂಡ ನಾವು ಪಂಚಶೀಲ ತತ್ವಗಳನ್ನು ಚೀನಾದೊಂದಿಗೆ ಮಾಡಿದ್ದೇವೆ. ಹಾಗಾಗಿ ಚೀನಾ ನಮಗೆ ನಮ್ಮ ಮಾತಿಗೆ ತಪ್ಪೋದಿಲ್ಲ, ಕೊಟ್ಟ ಮಾತಿಗೆ ತಪ್ಪೋದಿಲ್ಲ, ಪರಸ್ಪರ ಆಕ್ರಮಣ ಮಾಡೋದಿಲ್ಲ ಅಂತ ಹೇಳಿದ್ದೇವೆ, ಆಂತರಿಕ ವಿಷಯದಲ್ಲಿ ಭಾಗಿಯಾಗೋದಿಲ್ಲ ಅಂತ ಹೇಳಿದ್ದೇವೆ, ಹಿಂದಿ ಚೀನಿ ಭಾಯಿ ಭಾಯಿ ಅಂತ ಹೇಳಿದ್ದೇವೆ. ಹಾಗಾಗಿ ಚೀನಾ ಹೇಗೆ ಭಾರತದ ಮೇಲೆ ಆಕ್ರಮಣ ಮಾಡಲಿಕ್ಕೆ ಸಾಧ್ಯ? ಅತಿಯಾದ ಆದರ್ಶತೆಯನ್ನು ನಾವು ನಂಬಿಕೊಂಡಂಥ ರಾಷ್ಟ್ರ ಅಂತ ಹೇಳಿ ಒಂದು ಋಣಾತ್ಮಕವಾಗಿ ಭಾರತವನ್ನು ಬಿಂಬಿಸುವಂಥ ಪ್ರಯತ್ನ ಕೂಡ ನಡೆದಿತ್ತು. ಆದರೆ ಯುದ್ಧ ಅನ್ನುವಂಥದ್ದು ಕೂಡ ಮೌಲ್ಯಗಳಿಂದ ಕೂಡಿರಬೇಕು. ಒಂದು ರಾಷ್ಟ್ರದ ಸಮಗ್ರತೆಯ ಜೊತೆಗೆ ರಾಷ್ಟ್ರದ ಜನರಿಗೆ ಒಂದು ಸಾಮರಸ್ಯಕರವಾದ ಜೀವನವನ್ನು ನಡೆಸಲಿಕ್ಕೆ ಅನುವು ಮಾಡಿಕೊಳ್ಳುವಂಥ ಒಂದು ಸರ್ಕಾರಿ ವ್ಯವಸ್ಥೆ ಕೂಡ ನಮ್ಮ ದೇಶಕ್ಕೆ ಬೇಕಿತ್ತು. ಹಾಗಾಗಿ ಶಕುನಿ ಮತ್ತು ಶ್ರೀಕೃಷ್ಣನ ಪಾತ್ರಗಳಿಂದ ಕೇವಲ ಭಾರತ ಆದರ್ಶತೆಯನ್ನೇ ಹೊಂದಿರುವ ರಾಷ್ಟ್ರ ಅಲ್ಲ, ಬದಲಾಗಿ ಡಿಪ್ಲೊಮ್ಯಾಟಿಕ್ ಆಗಿ ರಾಜತಾಂತ್ರಿಕತೆಯನ್ನು ಹೆಣಿಬಹುದು ಹೇಗೆ ಅನ್ನುವುದನ್ನು ಕೂಡ ಭಾರತವನ್ನು ನೋಡಿ ಕಲಿಬಹುದು ಅಂತ ಹೇಳಿ. ಯುದ್ಧ ಮಾಡುವುದು ತುಂಬ ಕಠಿಣ ಏನಲ್ಲ. ಈಗಿನ ಆಧುನಿಕ ಯುಗದಲ್ಲಿ ಯಾವುದೇ ಕ್ಷಣದಲ್ಲೂ ಕೂಡ ಯುದ್ಧ ಘೋಷಣೆಯಾಗಬಹುದು. ಜೊತೆಗೆ ಅಷ್ಟರ ಮಟ್ಟಿಗೆ ದಿನನಿತ್ಯ ಸಿದ್ಧತೆಯನ್ನು ಕೂಡ ವಿಶ್ವದ ಎಲ್ಲ ರಾಷ್ಟ್ರಗಳು ಕೂಡ ಮಾಡಿಕೊಂಡಿವೆ. ಆದರೆ ಯುದ್ಧವೇ ಪರಿಹಾರ ಅಲ್ಲ. ಸಮಸ್ಯೆಗಳು ಬಂದಾಗ ಯಾವ ರೀತಿ ಪರಿಹಾರ ಹುಡುಕಬೇಕು ಅನ್ನುವುದು ರಾಷ್ಟ್ರದ ಮುಖ್ಯಸ್ಥರಿಗೆ ತಿಳಿದಿರಬೇಕು. ಹಾಗಾಗಿ ಯುದ್ಧವಲ್ಲದೆ ನಾವು ಕೂಡ ಬಾಂಧವ್ಯವನ್ನು ಬೆಸಿಬಹುದು ಅನ್ನೋದು ಕೂಡ ಈ ಪ್ರಾಚೀನ ರಾಜಕೀಯ ಚಿಂತನೆ ನಮಗೆ ಮಾರ್ಗದರ್ಶನ ಕೊಡ್ತಾ ಇರೋದನ್ನು ನಾವು ಕಾಣಬಹುದು. ಇನ್ನು ವ್ಯಾಸ ಭಾರತದಲ್ಲಿ ಶಕುನಿಯು ಹೇಳುವಂತೆ ಎಲ್ಲ ರಾಜಕೀಯ ಪರಿಹಾರಗಳು ಸೋತಾಗ ಮಾತ್ರ ಯುದ್ಧವು ಅಂತಿಮ ಆಯ್ಕೆಯಾಗಿದ್ದು ಅದು ಸ್ಪಷ್ಟ ನಿರ್ಧಾರ ಕೈಗೊಳ್ಳುವಲ್ಲಿ ಅಂತಿಮವಾಗಬೇಕು ಅಂತ ಹೇಳಿ ಶಕುನಿ ಹೇಳ್ತಾರೆ.
ನಮಗೆ ಯಾವುದೋ ದೇಶದ ಮೇಲೆ ಆಗೋದಿಲ್ಲ ಅಂತ ಹೇಳಿ ತಕ್ಷಣ ಯುದ್ಧ ಮಾಡಿ ಪರಿಹಾರ ಕಾಣಬೇಕು ಅಂತ ಹೇಳಿ ಅಲ್ಲ, ಬದಲಿ ಪರಿಹಾರ ಏನಾದರೂ ಇದೆಯಾ ಅಂತ ಹೇಳಿ ನಾವು ನೋಡಬೇಕು. ಯಾವುದೇ ವ್ಯಕ್ತಿ ನಡುವೆ ನಮಗೆ ಸಂಘರ್ಷ ಇದೆ ಅಂದ ತಕ್ಷಣ ನಾವು ಆ ವ್ಯಕ್ತಿ ಜೊತೆ ಹಿಂಸಾತ್ಮಕವಾಗಿ ವರ್ತಿಸೋದಲ್ಲ. ಘರ್ಷಣೆ ಯಾವ ಕಾರಣಕ್ಕಾಗಿ ಉಂಟಾಗಿದೆ ಅಂತ ಹೇಳಿ ನಾವು ಪರಿಹಾರ ಕಂಡು ಹುಡುಕ್ಬೇಕು ಅಲ್ವಾ? ಹಾಗಾಗಿ ವ್ಯಾಸ ಭಾರತದಲ್ಲಿ ಶಕುನಿ ಹೇಳ್ತಾರೆ, ಯುದ್ಧ ಅನ್ನುವಂಥದ್ದು ಎಲ್ಲ ಪರಿಹಾರೋಪಾಯಗಳು ಸೋತಾಗ, ಯಾವ ಪರಿಹಾರವೂ ಇನ್ನು ಉಳಿದಿಲ್ಲ ಅಂದಾಗ ಯುದ್ಧ ಅನ್ನುವಂಥದ್ದು ಅಂತಿಮ ಆಯ್ಕೆಯಾಗಿರಬೇಕು. ಜೊತೆಗೆ ಅದು ಸ್ಪಷ್ಟ ನಿರ್ಧಾರ ಕೈಗೊಳ್ಳುವಲ್ಲಿ ಅಂತಿಮ ಆಗಬೇಕು ಅಂತೇಳಿ. ಯುದ್ಧ ಮಾಡೋದು ಪರಿಹಾರ ಸಿಗೋದಿಲ್ಲ. ಯುದ್ಧ ಆದ ತಕ್ಷಣ ಶಾಂತಿ ಒಪ್ಪಂದ ನಡೆಯುತ್ತೆ, ಅರ್ಥವೇ ಇರೋದಿಲ್ಲ. ಆದರೆ ಇಲ್ಲಿ ಸಹಸ್ರಾರು ಸೈನಿಕರು ಪ್ರಾಣ ಕಳ್ಕೊಂಡಿರ್ತಾರೆ, ಅವರ ಕುಟುಂಬಸ್ಥರು ನಿರ್ಗತಿಕರಾಗಿರ್ತಾರೆ, ಅವರನ್ನೇ ನಂಬಿಕೊಂಡಂಥವ್ರು, ಅವರ ಬಗ್ಗೆ ಯಾರು ಯೋಚನೆ ಮಾಡೋದಿಲ್ಲ. ಯುದ್ಧ ಮಾಡಬೇಕು, ಜೊತೆಗೆ ಶಾಂತಿ ಒಪ್ಪಂದ ಆಗಬೇಕು. ಯಾರ ಕಡೆಗೂ ಗೆಲುವು ಇಲ್ಲ, ಎರಡೂ ಪಾರ್ಟಿಯವರು ಕೂಡ ಸೋತಿಲ್ಲ ಇಲ್ಲಿ, ಹಾಗಾದ್ರೆ ಯುದ್ಧದ ಅವಶ್ಯಕತೆ ಯಾಕೆ? ಶಕುನಿ ಹೇಳ್ತಾರೆ, ಸ್ಪಷ್ಟ ನಿರ್ಧಾರ ಕೈಗೊಳ್ಳಲಿಕ್ಕೆ ಸಾಧ್ಯ ಇದ್ರೆ ಮಾತ್ರ ನೀವು ಯುದ್ಧ ಮಾಡಬೇಕು, ಅದು ಕೂಡ ಅಂತಿಮ ಆಯ್ಕೆ ಆಗಿದ್ರೆ ಮಾತ್ರ ಅಂತ ಹೇಳಿ. ಅದೇ ರೀತಿ ಶ್ರೀಕೃಷ್ಣ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಉತ್ತಮ ಕಾರಣಕ್ಕಾಗಿ ಯುದ್ಧ ಮಾಡುವುದು ನ್ಯಾಯಸಮ್ಮತವಾಗಿದ್ದು ಉದ್ದೇಶದ ಗುರಿಯನ್ನು ಸಾಧಿಸುವಲ್ಲಿ ಯುದ್ಧವು ಅಹಿಂಸೆಯ ತತ್ವದ ಉಲ್ಲಂಘನೆ ಆಗೋದಿಲ್ಲ ಅಂತ ಹೇಳಿ ತಿಳಿಸ್ತಾರೆ. ನಾವು ಅನ್ಕೊಳ್ಳೋದೇನು ಅಂತ ಹೇಳಿದ್ರೆ, ಯುದ್ಧ ಅಂದ್ರೆ ಅದು ಹಿಂಸೆ ಅಲ್ವಾ? ಭಾರತ ಅಂತ ಹೇಳಿದ್ರೆ ಅಹಿಂಸೆಯನ್ನೇ ಜೀವಿಸಿದಂಥ ಒಂದು ದೇಶ. ಆದರೆ ನಾವು ಒಂದು ಉತ್ತಮ ಉದ್ದೇಶ, ಉತ್ತಮವಾದ ಗುರಿಯನ್ನು ಸಾಧಿಸಬೇಕು ಅಂತ ಹೇಳಿ ನಾವು ಹೊರಟಾಗ ಅದು ಅಹಿಂಸೆಯ ತತ್ವದ ಉಲ್ಲಂಘನೆಯಾಗೋದಿಲ್ಲ ಅಂತ ಹೇಳಿ ಶ್ರೀಕೃಷ್ಣ ಹೇಳ್ತಾರೆ. ಜೊತೆಗೆ ವ್ಯಾಸ ಮಹಾಭಾರತದಲ್ಲಿ ಬರುವ ಎಲ್ಲ ಕಥೆಗಳಲ್ಲೂ ಕೂಡ, ಇಲ್ಲಿ ಮಹಾಭಾರತ ಅಂತ ಹೇಳಿದ್ರೆ ಕೇವಲ ಕೌರವ ಪಾಂಡವರ ನಡುವೆ ನಡೆದ ಯುದ್ಧ ಅಲ್ಲ, ಅದರಲ್ಲಿ ಹಲವಾರು ಉಪಕಥೆಗಳು ಬರ್ತವೆ. ಹಾಗಾಗಿ ಪ್ರತಿಯೊಂದು ಉಪಕಥೆಗಳಲ್ಲೂ ವ್ಯಕ್ತಿ ತನಗೆ ನೀಡಿರುವಂಥ ಬಾಧ್ಯತೆಯನ್ನು ಪರಿಪೂರ್ಣಗೊಳಿಸುವ ಸುತ್ತ ಎಲ್ಲ ಕಥೆಗಳು ರಚನೆಗೊಂಡಿವೆ. ಈ ಕುಟುಂಬದಲ್ಲಿ ನಾನು ಯಾಕಿದ್ದೇನೆ, ನನಗೂ ಕುಟುಂಬಕ್ಕೂ ಏನು ಸಂಬಂಧ, ನನ್ನ ಬಾಧ್ಯತೆ ಏನು, ರಾಜ್ಯಕ್ಕೆ ನನ್ನ ಬಾಧ್ಯತೆ ಏನು, ನನ್ನ ಸಂಬಂಧಿಕರಿಗೆ ಬಾಧ್ಯತೆ ಏನು, ಸ್ನೇಹಿತರಿಗೆ ಜೊತೆಗೆ ನನ್ನ ಬಾಧ್ಯತೆ ಏನು, ಈ ಎಲ್ಲ ಬಾಧ್ಯತೆಗಳನ್ನು ನಾನು ಪರಿಪೂರ್ಣಗೊಳಿಸುವುದು ನನ್ನ ಪ್ರಥಮ ಕರ್ತವ್ಯ ಅಂತ ಹೇಳಿ ಕಥೆಗಳ ಸುತ್ತ ರಚನೆಯಾಗಿದೆ. ಇದನ್ನು ಕೂಡ ನಾವು ಮಹಾಭಾರತದಲ್ಲಿ ಕಾಣಬಹುದು. ಸ್ವಾರ್ಥ ಮತ್ತು ಲೋಭಕ್ಕಿಂತ ನೈತಿಕತೆ ಮತ್ತು ಧರ್ಮಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದ್ದನ್ನು ನಾವು ಮಹಾಭಾರತದಿಂದ ಕಾಣಬಹುದು. ಮಹಾಭಾರತ ಅಂದ ತಕ್ಷಣ ಅದನ್ನು ಒಂದು ಧಾರ್ಮಿಕ ಕೃತಿ, ಇದು ಹಿಂದೂಗಳ ಕೃತಿ ಅಂತ ಹೇಳಿ ನಾವು ಸಪ್ರೇಟ್ ಮಾಡೋ ಅವಶ್ಯಕತೆನೇ ಇಲ್ಲ. ಇದು ಮನುಕುಲದ ಕೃತಿ, ಮನುಕುಲದ ಶ್ರೇಯಸ್ಸಿಗಾಗಿ ಕೊಟ್ಟಿರುವಂಥ ಒಂದು ವಿಶೇಷ ಕೃತಿ ಇದು ವ್ಯಾಸ ಮಹಾಭಾರತ ಅಂತ ಹೇಳಿ ನಾವು ಹೇಳ್ಬೋದು. ಲೋಭಕ್ಕಿಂತ ನಮಗೆ ನೈತಿಕತೆ ಮುಖ್ಯ, ಧರ್ಮಕ್ಕೆ ಹೆಚ್ಚಿನ ಆದ್ಯತೆ ಬೇಕು ಅನ್ನೋದನ್ನು ಇಲ್ಲಿ ಕಾಣಬಹುದು. ವ್ಯಾಸ ಮಹಾಭಾರತದಲ್ಲಿ ದಕ್ಷ ನಾಯಕತ್ವಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದ್ದು, ಏಕತೆ ಮತ್ತು ಪರಸ್ಪರ ಸಹಕಾರದಿಂದ ಸಾಮೂಹಿಕ ಗುರಿ ಸಾಧಿಸುವ ಕಡೆಗೆ ಇಲ್ಲಿ ಸೂಚನೆ ನೀಡಲಾಗಿದೆ ಅಂತ ಹೇಳಿ.
ಒಗ್ಗಟ್ಟಿದ್ದಾಗ ಮಾತ್ರ ನಮಗೆ ಅಲ್ಲಿ ಗೆಲುವಿರುವಂಥದ್ದು. ಉತ್ತಮ ನಾಯಕತ್ವ ಜೊತೆಗೆ ನಾಯಕತ್ವವನ್ನು ಒಪ್ಪಿಕೊಂಡಂಥ ಜನರು ಏಕತೆ ಮತ್ತು ಪರಸ್ಪರ ಸಹಕಾರದಿಂದ ಆಡಳಿತ ನಡೆಸಿದಾಗ, ಜೊತೆ ಸೇರಿದಾಗ ಮಾತ್ರ ಯಾವುದೇ ಕೆಲಸವನ್ನು ನಾವು ಸಮರ್ಪಕವಾಗಿ ನಿರ್ವಹಿಸಲಿಕ್ಕೆ ಸಾಧ್ಯ ಅನ್ನುವಂಥ ಕಿವಿಮಾತು ಮಹಾಭಾರತದ ನಾವು ತಿಳ್ಕೊಳ್ಬಹುದು. ಉತ್ತಮ ಸಾಮಾಜಿಕ ಜೀವನಕ್ಕಾಗಿ ಸಮಾಜದಲ್ಲಿ ನ್ಯಾಯ ಮತ್ತು ನಿಷ್ಪಕ್ಷಪಾತತೆಗೆ ಮಹಾಭಾರತದಲ್ಲಿ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ನ್ಯಾಯ ಅಂತ ಹೇಳಿದ್ರೆ ಅನ್ಯಾಯವಿಲ್ಲದಂಥ ಸ್ಥಿತಿ, ಯಾರಿಗೂ ಕೂಡ ನನಗೆ ಅಸಮಾನತೆಯಿಂದ ನಾನು ನೊಂದಿದ್ದೇನೆ ಅಂತ ಹೇಳುವ ಸ್ಥಿತಿ ಬರದೇ ಇರುವಂಥದ್ದು. ನಿಷ್ಪಕ್ಷಪಾತತೆ, ಪಕ್ಷಪಾತತೋ ಇಲ್ಲದೇ ಇರುವಂಥದ್ದು. ನನಗೊಂದು ನ್ಯಾಯ, ಅವನಿಗೊಂದು ನ್ಯಾಯ ಅಂತಲ್ಲ. ನ್ಯಾಯ ಅನ್ನುವಂಥದ್ದು ಎಲ್ಲರಿಗೂ ಒಂದೇ ಇರಬೇಕು ಅದು ಅಲ್ವಾ? ಭೂಮಿ ಮೇಲೆ ಹುಟ್ಟಿದ ಮೇಲೆ ನಮ್ಮ ನಡುವೆ ಅಂತರಗಳು ಇರಬಹುದು, ಆದರೆ ಅಂತರಗಳು ನ್ಯಾಯದ ಅವಕಾಶವನ್ನ ಪಡೆಯುವಲ್ಲಿ ಅಂತರಗಳನ್ನು ಸೃಷ್ಟಿಸಬಾರದು ಅನ್ನುವಂಥದ್ದು. ಆಡಳಿತ ವರ್ಗವು ಅನ್ಯಾಯ ಮತ್ತು ತಾರತಮ್ಯವಿಲ್ಲದೆ ಎಲ್ಲರಿಗೂ ಕೂಡ ನ್ಯಾಯಸಮ್ಮತವಾದ ಅವಕಾಶಗಳನ್ನು ಕರ್ತವ್ಯ ಪ್ರಜ್ಞೆಯೊಂದಿಗೆ ರಚಿಸಿಕೊಡಲು ಮಹಾಭಾರತ ಪ್ರಾಮುಖ್ಯತೆ ನೀಡಿದೆ ಅಂತ ಹೇಳಿ ನಾವು ಹೇಳಬಹುದು. ಇನ್ನು ಶಾಂತಿ ಪರ್ವದಲ್ಲಿನ ರಾಜಧರ್ಮ ಏನು, ರಾಜಧರ್ಮದ ಕುರಿತಾಗಿ ಶಾಂತಿ ಪರ್ವದಲ್ಲಿ ಏನು ಹೇಳಲಾಗಿದೆ ಅನ್ನೋದನ್ನು ನಾವು ತಿಳಿದುಕೊಳ್ಬೇಕು. ಇಲ್ಲಿ ಶಾಂತಿ ಪರ್ವ ಭೀಷ್ಮ ಯುದ್ಧ ನಂತರ ಸಂಧಿ ಆಗತ್ತೆ ಕೌರವ ಮತ್ತು ಪಾಂಡವರಿಗೆ, ಯುದ್ಧ ಮುಗ್ದು ಹೋಗಿರುತ್ತೆ. ಆ ಸಂದರ್ಭದಲ್ಲಿ ಮರಣಶಯ್ಯೆಯಲ್ಲಿದ್ದಂಥ ಭೀಷ್ಮ ಯುಧಿಷ್ಠಿರನಿಗೆ ಹಾಗೂ ಹಲವಾರು ಮುನಿಗಳಿಗೆ ರಾಜಧರ್ಮವನ್ನು ಬೋಧಿಸ್ತಾರೆ. ರಾಜ ಹೇಗಿರಬೇಕು, ವರ್ತನೆ ಹೇಗಿರಬೇಕು, ಆಡಳಿತ ಹೇಗೆ ನಿರ್ವಹಿಸಬೇಕು, ಎಲ್ಲರೊಂದಿಗೆ ಹೇಗಿರಬೇಕು ರಾಜ ಅನ್ನುವಂಥದ್ದನ್ನು ಶಾಂತಿ ಪರ್ವದಲ್ಲಿ ವಿವರವಾಗಿ ಹೇಳಲಾಗಿದೆ. ಇದು ಭೀಷ್ಮ ಯುಧಿಷ್ಠಿರನಿಗೆ ಮಾತ್ರ ಹೇಳಿದ್ದಲ್ಲ, ಬದಲಾಗಿ ಭೀಷ್ಮ ವಿಶ್ವಕ್ಕೆ ಹೇಳಿದ ಮಾತು ಅಂತ ನಾವು ಹೇಳಬಹುದು. ಹಾಗಾದರೆ ಏನು ಹೇಳಿದ್ದಾರೆ ಶಾಂತಿ ಪರ್ವದಲ್ಲಿ ರಾಜಕೀಯ ಚಿಂತನೆ ಕುರಿತಾಗಿ ಅಂತ ನಾವು ನೋಡೋದಾಗಿದ್ರೆ, ಜನತಾ ಕಲ್ಯಾಣವೇ ನಿಜವಾದ ಶ್ರೇಷ್ಠ ರಾಜಧರ್ಮ ಅಂತ ಹೇಳಿದ್ದಾರೆ. ಜನರಿಗೆ ಒಳಿತು ಮಾಡುವುದೇ ರಾಜರ ಕೆಲಸ, ಜನರಿಗೆ ಒಳಿತು ಮಾಡುವುದೇ ಸರ್ಕಾರದ ಕೆಲಸ ಅಂತ ಹೇಳಿ ಶಾಂತಿ ಪರ್ವ ರಾಜಧರ್ಮ, ದಂಡನೀತಿ, ಶಾಸನ ಪದ್ಧತಿ, ರಾಜ್ಯದ ಆಡಳಿತ ವ್ಯವಸ್ಥೆಯ ಕುರಿತು ವಿಶೇಷವಾಗಿ ಬೆಳಕನ್ನು ಚೆಲ್ಲುವಂಥ ಕೆಲಸವನ್ನು ಮಾಡಿದೆ. ಶಾಂತಿ ಪರ್ವದಲ್ಲಿ ರಾಜಧರ್ಮವು ಆಡಳಿತಕ್ಕೆ ಸಂಬಂಧಿಸಿದಂತೆ ರೀತಿ ನೀತಿಗಳ ಕುರಿತು, ಜೊತೆಗೆ ಸರ್ಕಾರದ ರಚನೆ, ಕಾರ್ಯಗಳ ಕುರಿತು ವಿಶೇಷವಾದ ಉಲ್ಲೇಖಗಳು ಇಲ್ಲಿ ಇರೋದ್ರಿಂದ ಶಾಂತಿ ಪರ್ವದ ಕೆಲವು ಭಾಗಗಳನ್ನು ರಾಜಧರ್ಮಾನುಶಾಸನ ಅಂತ ಹೇಳಿ ಕರೆಯಲಾಗಿದೆ. ಶಾಂತಿ ಪರ್ವದ ಕೆಲವು ಭಾಗಗಳನ್ನ ರಾಜಧರ್ಮಾನುಶಾಸನ ಅಂತ ಕರೆದಿದ್ದು, ಯಾವ ರೀತಿ ಕಾನೂನು ರಚನೆ ಆಗಬೇಕು, ಯಾವ ರೀತಿ ಕಾನೂನುಗಳನ್ನು ಅನುಷ್ಠಾನಗೊಳಿಸಬೇಕು, ಅದು ಜನತಾ ಕಲ್ಯಾಣದ ಉದ್ದೇಶಕ್ಕಾಗಿಯೇ ಮಾಡಿರಬೇಕು, ಜೊತೆಗೆ ಸಮಾನತೆಯ ತತ್ವವನ್ನು ಹೊಂದಿರಬೇಕು, ನ್ಯಾಯ ಎಲ್ಲರಿಗೂ ಒಂದೇ ರೀತಿಯಾಗಿರಬೇಕು, ಇವೆಲ್ಲವನ್ನು ಕೂಡ ನಾವು ಇದರಲ್ಲಿ ಕಾಣಬಹುದು. ಭೀಷ್ಮನು ರಾಜತ್ವದ ಉಗಮದ ಕುರಿತು ಹೇಳುತ್ತಾ, ದಂಡವು ರಾಜನ ಶ್ರೇಷ್ಠ ಆಯುಧವಾಗಿದ್ದು ಅದನ್ನು ಸಮರ್ಪಕವಾಗಿ ಬಳಸಿಕೊಳ್ಳಲು ರಾಜನು ಧರ್ಮವನ್ನು ಪಾಲಿಸುವುದು ಅನಿವಾರ್ಯ ಅಂತ ಹೇಳಿ ಭೀಷ್ಮ ಹೇಳ್ತಾರೆ.
ರಾಜದಂಡ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠ ಆಯುಧ ರಾಜನಿಗೆ ಕೊಟ್ಟಿದ್ದು. ಹಾಗಾಗಿ ಆತ ಅದನ್ನು ಸಮರ್ಪಕವಾಗಿ ಬಳಸಿಕೊಳ್ಬೇಕು. ಸಮರ್ಪಕವಾಗಿ ಬಳಸಬೇಕು ಅಂತ ಹೇಳಿದ್ರೆ ಮನಸ್ಸೋ ಇಚ್ಛೆ ಬಳಸೋದಲ್ಲ, ಬದಲಾಗಿ ಯಾವಾಗ ತನ್ನ ಜನರ ಅಶಾಂತಿಯಿಂದ ಇರ್ತಾರೋ ಅಥವಾ ಜನರಿಗೆ ತೊಂದರೆ ಉಂಟಾಗುತ್ತೋ ಆ ಸಂದರ್ಭದಲ್ಲಿ ಈತ ರಾಜದಂಡವನ್ನು ಪ್ರಯೋಗ ಮಾಡಬಹುದು. ಜನತಾ ಕಲ್ಯಾಣದ ಜೊತೆಗೆ ಜನರನ್ನು ರಕ್ಷಣೆ ಮಾಡುವುದು ಕೂಡ, ನ್ಯಾಯ ನೀತಿಯನ್ನು ಕಾಪಾಡುವುದು ಕೂಡ ರಾಜನ ಉದ್ದೇಶ ಆಗಿರೋದ್ರಿಂದ ಅದನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕು ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ಶಾಂತಿ ಪರ್ವದ 15ನೇ ಅಧ್ಯಾಯದಲ್ಲಿ ತಿಳಿಸುವಂತೆ ಶಾಂತಿ ಮತ್ತು ಸೌಹಾರ್ದತೆಯಿಂದ ಬಾಳ್ತಾ ಇದ್ದಂಥ ಸಮಾಜದಲ್ಲಿ ಅಶಾಂತಿ ಉಂಟಾದಾಗ ಧರ್ಮವನ್ನು ಎತ್ತಿ ಹಿಡಿಯೋದು ರಾಜನ ಅನಿವಾರ್ಯ ಕರ್ತವ್ಯ ಅಂತ ಹೇಳಿ. ಸಮಾಜ ಯಾವತ್ತು ಸೌಹಾರ್ದತೆಯಿಂದ ಇದ್ರೆ ಮಾತ್ರ ನೆಮ್ಮದಿಯ ಜೀವನ ಪ್ರತಿಯೊಬ್ಬನು ಕಾಣಲಿಕ್ಕೆ ಸಾಧ್ಯ ಅಲ್ವಾ? ಸೊ ಹಾಗಾಗಿ ಸಮಾಜದಲ್ಲಿ ಅಶಾಂತಿ ಏನಾದರೂ ಉಂಟಾದರೆ ಧರ್ಮವನ್ನು ಎತ್ತಿ ಹಿಡಿಯೋದು ರಾಜನ ಕರ್ತವ್ಯ ಅಂತೇಳಿ ಭೀಷ್ಮ ಹೇಳ್ತಾರೆ ಶಾಂತಿ ಪರ್ವದಲ್ಲಿ. ಹಾಗಾದರೆ ರಾಜ ಮಾಡಲೇಬೇಕಾದ 5 ಪ್ರಮುಖ ಕರ್ತವ್ಯಗಳು ಯಾವುದೆಲ್ಲ ಅಂತ ಹೇಳಿ ನೋಡೋದಾಗಿದ್ರೆ, ರಕ್ಷಣೆ, ಯುದ್ಧ, ಉತ್ತಮ ಆಡಳಿತ, ನೀತಿಗಳ ರಚನೆ ಮತ್ತು ಜನತಾ ಕಲ್ಯಾಣವೇ 5 ಪರಮಶ್ರೇಷ್ಠ ಕರ್ತವ್ಯಗಳು ರಾಜ ಮಾಡಬೇಕಾಗಿದ್ದು ಅನ್ನೋ ಉಲ್ಲೇಖ ಶಾಂತಿ ಪರ್ವದಲ್ಲಿ ಇದೆ. ಇನ್ನು ಶಾಂತಿ ಪರ್ವದ ಪ್ರಕಾರ ಉತ್ತಮ ಸಾಮ್ರಾಜ್ಯವು ಸತ್ಯ ಮತ್ತು ನ್ಯಾಯತತ್ವಗಳ ಆಧಾರದಲ್ಲಿ ರಚಿತಗೊಂಡಿರಬೇಕು. ರಾಜನ ಧರ್ಮವು ಜನರ ಸುಖಕರ ಜೀವನಕ್ಕೆ ಪೂರಕವಾದ ಪರಿಸರವನ್ನು ಸೃಷ್ಟಿಸುವ ಜೊತೆಗೆ ದುಂಬಿಯು ಹೂವಿನಿಂದ ಮಕರಂದ ಹೀರುವ ಹಾಗೆ ಪ್ರಜೆಗಳಿಗೆ ಯಾವುದೇ ಅಡಚಣೆಗಳಾಗದಂತೆ ಹಾಗೂ ಹೊರೆಯಾಗದಂತೆ ತೆರಿಗೆ ಪದ್ಧತಿಯನ್ನು ವಿಧಿಸಬೇಕು ಅಂತ ಹೇಳಿ ಶಾಂತಿ ಪರ್ವದಲ್ಲಿ ಉಲ್ಲೇಖಗಳಿವೆ. ಅಂದರೆ ಹೂವಿನಿಂದ ಮಕರಂದವನ್ನು ಹೀರಿದಾಗ ಹೂವಿಗೇನು ಎಫೆಕ್ಟ್ ಮಾಡೋದಿಲ್ಲ ದುಂಬಿ. ಅದೇ ರೀತಿ ತೆರಿಗೆಯನ್ನು ಸಂಗ್ರಹಿಸುವ ಸಂದರ್ಭದಲ್ಲಿ ಜನರ ಮೇಲೆ ಅನಗತ್ಯ ಹೊರೆಯಾಗಬಾರದು, ಅವರಿಗೂ ಹೊರೆಯಾಗದಂತೆ ರಾಜ್ಯದ ಬೊಕ್ಕಸೆಗೂ ಧಕ್ಕೆಯಾಗದ ರೀತಿಯಲ್ಲಿ ಸರಳವಾದ ತೆರಿಗೆ ಪದ್ಧತಿಯನ್ನು ಹಾಕಬೇಕು ಅಂತ ಹೇಳಿ ಶಾಂತಿ ಪರ್ವದಲ್ಲಿ ತಿಳಿಸಲಾಗಿದೆ. ರಾಜನು ಅತ್ಯಂತ ಸರಳ ಜೀವನವನ್ನು ನಡೆಸುವುದರೊಂದಿಗೆ ಪ್ರಜೆಗಳಿಗೆ ಮಾದರಿಯಾಗಿ ಇರಬೇಕು ಅಂತ ಹೇಳಿ ಶಾಂತಿ ಪರ್ವದಲ್ಲಿ ತಿಳಿಸಲಾಗಿದೆ. ರಾಜನು ಅತ್ಯಂತ ಸುಖಕರವಾದ ಜೀವನವನ್ನು ನಡೆಸಿದ್ರೆ ಖಂಡಿತವಾಗ್ಲೂ ಕೂಡ ಜನರನ್ನ ಆತ ಮರೆತು ಬಿಡಬಹುದು. ಜನರಿಗೆ ಅತ್ಯಂತ ಹತ್ತಿರವಾಗಿರುವ ರಾಜ ಜನರ ಥರನೇ ಬದುಕಲಿಕ್ಕೆ ಆರಂಭಿಸಿದರೆ ಜನರು ರಾಜನನ್ನು ಇಷ್ಟಪಡಲಿಕ್ಕೆ ಆರಂಭಿಸ್ತಾರೆ. ಹಾಗಾಗಿ ಸರಳ ಜೀವನಕ್ಕೆ ಕರೆ ನೀಡಿದ್ದನ್ನು ನಾವಿಲ್ಲಿ ಕಾಣಬಹುದು. ಅದೇ ರೀತಿ ಅಪರಾಧಿಗಳಿಗೆ ಶಿಕ್ಷೆಯನ್ನು ವಿಧಿಸುವ ಸಂದರ್ಭದಲ್ಲಿ ಕ್ರೂರ ಶಿಕ್ಷೆ ವಿಧಿಸಿದಂತೆ ಮತ್ತು ಅಪರಾಧಿಗಳ ಮನಪರಿವರ್ತನೆಗೆ ಅವಕಾಶ ನೀಡಲಾಗುವಂತೆ ತಿಳಿಸುತ್ತಾ, ಅಪರಾಧಿಯ ಅಪರಾಧಕ್ಕೆ ಶಿಕ್ಷೆಯಾಗಬೇಕೇ ಹೊರತು ಅಪರಾಧಿಯ ಸಂಬಂಧಿಗಳಿಗೆ ನೋವು ಉಂಟಾಗುವ ಕೆಲಸವನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಇಲ್ಲಿ ಕೆಲವೊಮ್ಮೆ ಅಪರಾಧಿ ಆದವನಿಗೆ ಶಿಕ್ಷೆ ಕೊಡೋ ಜೊತೆಗೆ ಅವರ ಫ್ಯಾಮಿಲಿ, ಕುಟುಂಬದವರಿಗೆ ಎಲ್ಲರನ್ನೂ ಕೂಡ ನಾವು ಶಿಕ್ಷೆಗೆ ಗುರಿಪಡಿಸ್ತೇವೆ. ಅದರ ಶಾಂತಿ ಪರ್ವದಲ್ಲಿ ಏನು ಹೇಳಿದಾರೆ ಅಂತ ಹೇಳಿದ್ರೆ, ಅಪರಾಧಿ ಅಪರಾಧಕ್ಕೆ ಶಿಕ್ಷೆ, ಆತನ ಮನಪರಿವರ್ತನೆಗೆ ಪ್ರಯತ್ನ ಪಡಬೇಕು. ಜೊತೆಗೆ ಕ್ರೂರವಾದ ಶಿಕ್ಷೆ ವಿಧಿಸದೆ ಸರಳ ಶಿಕ್ಷೆಯನ್ನು ವಿಧಿಸಿ ಆತನನ್ನು ಮನಪರಿವರ್ತನೆ ಮಾಡಿ ಇನ್ನೆಂದೂ ತಪ್ಪು ಮಾಡದ ರೀತಿಯಲ್ಲಿ ಇರುವಂಥ ಒಂದು ನ್ಯಾಯ ವ್ಯವಸ್ಥೆಯನ್ನು ರಚನೆಯಾಗಬೇಕು ಅಂತ ಹೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ರಾಜನು ಉತ್ತಮ ಆಡಳಿತ ನೀಡುವ ಜೊತೆಗೆ ಜನರು ಧರ್ಮ ಮಾರ್ಗಕ್ಕೆ ವಿರುದ್ಧವಾಗಿ ನಡೆಯದಂತೆ ಸದಾ ಎಚ್ಚರಿಕೆ ವಹಿಸಬೇಕು. ಯಾವುದೇ ಕಾರಣಕ್ಕೂ ರಾಜ ಉತ್ತಮ ಆಡಳಿತ ನೀಡ್ತಾ ಇದ್ದಾನೆ ಅಂತ ಹೇಳಿ ಜನರು ಕೂಡ ಧರ್ಮ ಮಾರ್ಗವನ್ನು ಮೀರಬಾರದು, ಜನರ ನೈತಿಕತೆಯನ್ನು ಕಾಪಾಡುವ ಕೆಲಸ ಕೂಡ ರಾಜ ಮಾಡಬೇಕು ಅಂತ ಹೇಳ್ತಾರೆ. ರಾಜನಾದವನು ರಾಜನೀತಿ ಕೌಶಲ್ಯಗಳನ್ನು ಅಳವಡಿಸಿಕೊಂಡು ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವ, ಉಳಿಸಿಕೊಳ್ಳುವ ಮತ್ತು ವಿಸ್ತರಣಾ ನೀತಿಯ ಕುರಿತಾಗಿ ಹೆಚ್ಚಿನ ಆಸಕ್ತಿಯನ್ನು ವಹಿಸಿಕೊಳ್ಳಬೇಕು ಅಂತ ಹೇಳಿ ಇಲ್ಲಿ ಶಾಂತಿ ಪರ್ವದಲ್ಲಿ ತಿಳಿಸಿಕೊಡಲಾಗಿದೆ. ಯಾವತ್ತೂ ಕೂಡ ರಾಜ್ಯ ಅತ್ಯಂತ ಚಿಕ್ಕದಾಗಿರಬಾರ್ದು, ವಿಸ್ತಾರಗೊಳ್ತಾ ಇರಬೇಕು, ಭೂಮಿ ಜಾಸ್ತಿ ಆಗ್ತಾ ಇರಬೇಕು, ಜೊತೆಗೆ ಉಪಯೋಗಿಸಿಕೊಂಡದ್ದನ್ನು ನಾವು ಸರಿಯಾಗಿ ಅದನ್ನು ನಿರ್ವಹಿಸಲಿಕ್ಕೂ ಕೂಡ ಕಲಿಬೇಕು, ಉಳಿಸಿಕೊಳ್ಳಬೇಕು ಅಂತ ಹೇಳಿ ಇಲ್ಲಿ ರಾಜನಿಗೆ ಕರೆ ನೀಡಲಾಗಿದೆ. ಉತ್ತಮ ರಾಜನು ಸಮರ್ಥನಾಗಿದ್ದು ಬುದ್ಧಿವಂತಿಕೆಯಿಂದ ಆಡಳಿತ ನಡೆಸುವುದರ ಜೊತೆಗೆ ಸೂಕ್ತ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಪರಿಪಕ್ವತೆಯನ್ನು ಸಾಧಿಸುವುದು ತುಂಬಾ ಅಗತ್ಯ ಅಂತ ಹೇಳಿ. ನಾವು ಈ ಕ್ಷಣಕ್ಕೆ ನಿರ್ಧಾರ ತೆಗೆದುಕೊಳ್ಬೇಕಾಗತ್ತೆ, ನಾವು ನಾಳೆ ತೆಗೆದುಕೊಳ್ತೇವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾಳೆ ಪರಿಸ್ಥಿತಿ, ಸಮಸ್ಯೆ, ಸನ್ನಿವೇಶಗಳು ಬದಲಾಗಬಹುದು. ಹಾಗಾಗಿ ಕ್ಷಿಪ್ರವಾಗಿ ನಿರ್ಧಾರ ತೆಗೆದುಕೊಳ್ಳುವ ಗುಣ ರಾಜನಲ್ಲಿ ಇರಬೇಕು. ಶಾಂತಿ ಪರ್ವದಲ್ಲಿ ರಾಜಧರ್ಮವನ್ನು ಪಾಲನೆ ಮಾಡುವಾಗ ಆಡಳಿತ ವಿಭಾಗದಲ್ಲಿ ಸಪ್ತಾಂಗ ತತ್ವಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದನ್ನು ನಾವು ಕಾಣಬಹುದು. ಸ್ವಾಮಿ, ಅಮಾತ್ಯ, ಜನಪದ, ದುರ್ಗ, ಕೋಶ, ದಂಡ ಮತ್ತು ಮಿತ್ರ ಅನ್ನುವಂಥ ಅಂಗಗಳು ರಾಜನೀತಿಯನ್ನು ನಿರ್ವಹಿಸುವಲ್ಲಿ ಅತ್ಯಂತ ಪ್ರಮುಖ ಪಾತ್ರ ನಿರ್ವಹಿಸ್ತವೆ ಅಂತ ಹೇಳಿ ಇಲ್ಲಿ ಶಾಂತಿ ಪರ್ವದಲ್ಲಿ ತಿಳಿಸಲಾಗಿದೆ. ಇದರ ಜೊತೆಗೆ ರಾಜನು ತನ್ನ ಮಂತ್ರಿಮಂಡಲದಲ್ಲಿ ಸಮರ್ಥ ಮತ್ತು ಜ್ಞಾನವುಳ್ಳ ಮಂತ್ರಿಗಳನ್ನು ನೇಮಿಸಿಕೊಳ್ಳುವುದರ ಜೊತೆಗೆ ನ್ಯಾಯ ಮತ್ತು ದಕ್ಷತೆಯಿಂದ ಶಾಸನಗಳು ರಚನೆಯಾಗುವಂತೆ ಮೇಲ್ವಿಚಾರಣೆಯನ್ನು ನಡೆಸಬೇಕು. ಯಾಕಂತ ಹೇಳಿದ್ರೆ ಉತ್ತಮ ಆಡಳಿತ ನಡೆಸುವಾಗ ದಕ್ಷ ಕಾನೂನುಗಳಿರಬೇಕು, ದಕ್ಷ ಅಧಿಕಾರಿ ವರ್ಗದವರು ಕೂಡ ಇರಬೇಕಾಗತ್ತೆ. ಸೊ ಅವರಿಬ್ಬರ ನಡುವೆ ಸಮತೋಲನ ಇದ್ರೆ ಮಾತ್ರ ಜನರು ಕೂಡ ಅನುಷ್ಠಾನಗೊಳ್ಳುವಂಥ ಕಾನೂನುಗಳನ್ನು ಯಾವುದೇ ರೀತಿ ತಾರತಮ್ಯವಿಲ್ಲದೆ ಅದನ್ನು ಬಳಸಿಕೊಳ್ಳಿಕ್ಕೆ ಅನುಕೂಲವಾಗುತ್ತೆ. ಈ ಒಟ್ಟಿನಲ್ಲಿ ನಾವು ನೋಡುವಾಗ ವ್ಯಾಸ ಮಹಾಭಾರತದ ಶಾಂತಿ ಪರ್ವ ಪ್ರಮುಖವಾದ ರಾಜಕೀಯ ವಿಚಾರಗಳನ್ನು ತಿಳಿಸಿಕೊಟ್ಟಿವೆ. ಉತ್ತಮ ರಾಜ ಹೇಗಿರಬೇಕು, ರಾಜ್ಯ ಹೇಗಿರಬೇಕು, ಆಡಳಿತ ಹೇಗಿರಬೇಕು ಅನ್ನೋದರ ಕುರಿತು ಸ್ಪಷ್ಟ ಪರಿಕಲ್ಪನೆ ನೀಡಿದೆ ಅಂತ ಹೇಳಬಹುದು. ಇಲ್ಲಿ ಬರುವಂಥ ರಾಜಕೀಯ ವಿಚಾರಗಳು ಕೂಡ ಪ್ರಸ್ತುತ ಭಾರತದ ರಾಜಕೀಯ ಘಟನೆಗಳಿಗೂ ಕೂಡ ಮಾರ್ಗದರ್ಶನ ನೀಡುತ್ತವೆ. ಧರ್ಮ ಪರಿಪಾಲನೆ ಆಡಳಿತದ ಪ್ರಮುಖ ಸತ್ವ ಅಂತ ಹೇಳಿ ವ್ಯಾಸ ಮಹಾಭಾರತದಲ್ಲಿ ತಿಳಿಸಲಾಗಿದೆ ಅನ್ನೋದನ್ನು ಕೂಡ ನಾವು ನೋಡಬಹುದು. ಒಟ್ಟಿನಲ್ಲಿ ನಾವು ಹೇಳ್ಬೋದೇನು ಅಂತ ಹೇಳಿದ್ರೆ, ಮಹಾಭಾರತದಂಥ ಮಹಾಕಾವ್ಯ ಮನುಕುಲಕ್ಕೆ ನೀಡಿದ ಒಂದು ಅಮೂಲ್ಯ ಕೊಡುಗೆ ಅಂತ ನಾವು ಹೇಳಬಹುದು. ಇದರಲ್ಲಿರುವ ರಾಜಕೀಯ ವಿಚಾರಗಳು ಪ್ರಸ್ತುತ ಹಾಗೂ ಭವಿಷ್ಯದ ರಾಜಕೀಯ ಸನ್ನಿವೇಶಗಳಿಗೂ ಕೂಡ ಸೂಕ್ತ ಮಾರ್ಗದರ್ಶನ ಕೊಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ನಾವು ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. ಇನ್ನು ರಾಮಾಯಣದಲ್ಲಿ ಯಾವ ರೀತಿಯ ರಾಜಕೀಯ ವಿಚಾರಗಳನ್ನು ಹೇಳಲಾಗಿದೆ ಅನ್ನುವ ಕುರಿತು ಇನ್ನೊಂದು ತರಗತಿಯನ್ನು ಮಾಡ್ತೇನೆ. ವಿದ್ಯಾರ್ಥಿಗಳು ತರಗತಿಗಳು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.